ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ಸರ್, ಈಗ varamahalakshmi ಹಬ್ಬ ಬರ್ತಾ ಇದೆ.
ಹೌದು,
ಸೊ ಎಲ್ಲರಿಗೂ ಲಕ್ಷ್ಮೀ ಕಟಾಕ್ಷ ಇರಲಿ, ಎಲ್ಲರಿಗೂ ಆರ್ಥಿಕವಾಗಿ ಸಂಪಾದನೆ ಆಗಬೇಕು.
ಖಂಡಿತ
ಸೊ ದುಡ್ಡು ಕಾಸು ಎಲ್ಲರೂ, ಸೊ ನಮ್ಮ ಇಡೀ ದೇಶಕ್ಕೆ, ಸೊ ನಮ್ಮ ಇಡೀ ದೇಶನೇ ಬೆಳವಣಿಗೆ ಆಗಬೇಕು ಆರ್ಥಿಕವಾಗಿ ಅನ್ನೋ ಒಂದು ಆಸೆ.
ಹೌದು,
ಸೊ varamahalakshmi ಹಬ್ಬ ಯಾವ ರೀತಿ ಈ ಹಬ್ಬನ ನಾವು ಆಚರಣೆ ಮಾಡ್ಕೋಬೇಕು, ಯಾವ ರೀತಿ ಒಂದು ಪೂಜೆ ಪುನಸ್ಕಾರಗಳು ಮಾಡೋದ್ರಿಂದ ಒಂದು ಲಕ್ಷ್ಮೀ ಕಟಾಕ್ಷ ಆ ಕುಟುಂಬದ ಮೇಲೆ ಬರುತ್ತೆ. ಸೊ ಈ ಒಂದು ವಿಚಾರಗಳನ್ನ ಡೀಟೇಲ್ ಆಗಿ ತಿಳಿಸಿ.
ಖಂಡಿತವಾಗ್ಲೂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ ಇಡೀ ಈ ಪ್ರಪಂಚದಲ್ಲೇ varamahalakshmi, ಲಕ್ಷ್ಮಿ ಅಂದರೆ money, ಕರೆನ್ಸಿ, ಅದು ಬೇಡ ಅಂತಕ್ಕಂಥವ್ರು ಯಾರೂ ಇಲ್ಲ. ಬೇಕಾದ್ರೆ ಅನ್ನ ಬೇಡ ಅಂದ್ಬಿಡ್ತಾರೆ, ದುಡ್ಡು ಬೇಕು ಅಂತಾರೆ.
ಯಾರು ಇಲ್ಲ.
ಹಾಗಾಗಿ ಇದು ಲಕ್ಷ್ಮಿ ಅಂತಕ್ಕಂಥದ್ದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿ. ನಾವು ಯಕ್ಷಿಣಿ ಅಂತ ಕರೆದು ಬಿಡ್ತೀವಿ ಅದನ್ನು ಯಾಕಂದರೆ ಧನದ ಯಕ್ಷಿಣಿ ಅಂತ ಇದೆ.
ಹಾಂ, ಹೌದು.
ಆ ಧನದ ಯಕ್ಷಿಣಿ ಅಂದರೆ ಲಕ್ಷ್ಮಿನೇ, ಲಕ್ಷ್ಮಿಯ ಒಂದು ಅಂಶ.
ಹ್ಞೂ
ಮಹಾಮಾಯೆಯವಳು ಮಹಾಲಕ್ಷ್ಮಿ ಅಂದರೆ ಮಹಾಮಾಯೆ, ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥವಳು, ಯಾರ ಹತ್ರನೂ ನಿಲ್ಲದೆ ಇರ್ತಕ್ಕಂಥವಳು, ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿ varamahalakshmi.
ಹ್ಞೂ
ಈ varamahalakshmi ಎಷ್ಟೋ ಜನ ಸ್ವಲ್ಪ ತಪ್ಪುಗಳನ್ನ ಮಾಡ್ತಾರೆ ವ್ರತ ಮಾಡಬೇಕಾದ್ರೆ. ಯಾವ ಥರ ಮಾಡ್ತಾರೆ ಅಂದರೆ, ಇದು ನೋಡಿ, ಇದು ವಿಚಾರ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ವರಮಹಾಲಕ್ಷ್ಮಿನ ಯಾರು ಯಾರಿಗೂ ಕೊಡಬೇಕು ಅಂತಿಲ್ಲ, ಆಯಿತಾ? ಯಾರು ಅವರು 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 ಇಷ್ಟಪಟ್ಟು ಮಾಡಬೇಕು ಅಂತ ಹೇಳಿದ್ರೆ ಈ ಲಕ್ಷ್ಮಿನ ಕರೆದು ಮನೆಯಲ್ಲಿ ಮಾಡ್ಬೋದು. ಯಾಕಂದರೆ ಎಲ್ಲರಿಗೂ ಇದರ ಅಧಿಕಾರ ಇದೆ.
ಹ್ಞೂ
ಅದೊಂದು ನಾನು ಕ್ಲಿಯರಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದು. ಎರಡನೇದಾಗಿ, varamahalakshmi ಮಾಡಬೇಕಾದ್ರೆ ಹೆಂಗೆ ಮಾಡಬೇಕು ವ್ರತ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟು.
ಹ್ಞೂ
ಬೆಳ್ಳಿದೋ ತಾಮ್ರದೋ ಕಲಶ, ಆಯಿತಾ? ಕೆಳಗಡೆ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ, ಅದ್ರ ಮೇಲೆ ನೀಟಾಗಿ ರಂಗೋಲಿ ಹಾಕಿ, ಅಂದರೆ ಅಷ್ಟದಳ ಪದ್ಮ ಅಥವಾ ಸ್ವಸ್ತಿಕು ಈ ಥರ ಮಾರ್ಕ್ ಅರ್ಶಿನ ಕುಂಕುಮದಲ್ಲಿ ಹಾಕಿ, ಅದ್ರ ಮೇಲೆ ಚಂಬಿಟ್ಬಿಟ್ಟು ಚಂಬಲ್ಲಿ ಅಕ್ಕಿನ ಅಳಿಬೇಕು. ಕೆಲವರು ನೀರು ಹಾಕ್ಬಿಡ್ತಾರೆ, ಈ ಮಿಸ್ಟೇಕ್ ಮಾಡಬಾರ್ದು. ನೀರು ಹಾಕಿದ್ರೆ ಅದು ಗಂಗೆ ಕಲಶ ಆಗಿಬಿಡುತ್ತೆ.
ಲಕ್ಷ್ಮೀ ಕಳಶ ಆಗಲ್ಲ ಅದು. ಹಾಗಾಗಿ ಆ ಪಾವಲ್ಲಿ ಆ ಅಕ್ಕಿನ ಅಳ್ದು ಯಾಕೆ ಅಳಿಬೇಕು ಅಂತಕ್ಕಂಥ ವಿಚಾರನೂ ಹೇಳ್ತೀನಿ ನಾನು. ಅಕ್ಕಿನ ಅಳ್ದು ಆ ಒಂದು ಚಂಬಲ್ ಹಾಕಬೇಕು. ಆಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಬೋದು, ಚಿನ್ನ ಬೆಳ್ಳಿ ತಾಮ್ರ ಏನು ಸಿಕ್ಕಿದ್ರೆ ಅದು ಅವ್ರಿಗೇನು ಬೇಕೋ ಅದನ್ನೆಲ್ಲ ಹಾಕಿ ಲಾಸ್ಟಿಗೆ ಒಂದು ಮಾವಿನ ಸೊಪ್ಪು ವೀಳ್ಯದೆಲೆನೂ ಇಟ್ಟು ಕಲಶ ಇಟ್ಟು ನೀಟಾಗಿ ಎಷ್ಟು ಬೇಕಾದ್ರೂ ಅವ್ರಿಗೆ ಎಷ್ಟು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಬೇಕಾದ್ರೂ ಹಾಕಿ ಅಲಂಕಾರ ಮಾಡಲಿ, ಬೇಡ ಅನ್ನಲ್ಲ. ಆದರೆ ಮಾಡಬೇಕಾಗಿರೋಂಥ ಕಲಶ ಮಾತ್ರ ಇಷ್ಟೇ ಮಾಡಬೇಕು, ಆಯಿತಾ? ಆ ಕಲಶದೊಳಗಡೆ ಇಂಥ ವಸ್ತುಗಳೇ ಇರಬೇಕು ಅಂತಕ್ಕಂಥ ವಿಚಾರ ಇರುತ್ತೆ. ಇದ್ರ ಜೊತೆಗೆ ಸ್ಪೆಷಲ್ಲಾಗಿ ಈ ಒಂದು varamahalakshmi ಏನಪ್ಪ ಅಂತ ಹೇಳಿದ್ರೆ ನೋಡಿ, ಈ ಒಂದು varamahalakshmiಯಿಂದ ಚೆನ್ನಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲ ಆಗಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅಂದರೆ, ಬ್ಲೌಸ್ ಪೀಸನ್ನು ಸಣ್ಣ ಸಣ್ಣ ಬ್ಲೌಸ್ ಪೀಸನ್ನ ಕಟ್ ಮಾಡ್ಕೋಬೇಕು. ಎಷ್ಟು ಕಟ್ ಮಾಡ್ಕೋಬೇಕು ಅಂದರೆ 8 ಪೀಸ್ ಕಟ್ ಮಾಡ್ಕೋಬೇಕು. ಆ 8 ಪೀಸ್ ಬ್ಲೌಸ್ ಪೀಸ್ ಕಟ್ ಮಾಡಿಬಿಟ್ಟು ಅದರಲ್ಲಿ ಅಕ್ಕಿ, ಅರಿಶಿನ, ಕುಂಕುಮ, 1 ರೂಪಾಯಿ ಕಾಯಿನು ಹಾಕಬೇಕು. ಹಾಕಿಬಿಟ್ಟು ಅದರಲ್ಲಿ ಆ ಒಂದು ಬ್ಲೌಸ್ ಪೀಸನ್ನು ರೇಷ್ಮೆ ವಸ್ತ್ರದಲ್ಲಿ ಕಟ್ಟಿಬಿಡಬೇಕು. ಆ ಥರ ಸಣ್ಣ ಸಣ್ಣ ಗಂಟೆಗಳನ್ನ ಮಾಡಿಕೊಂಡು ಈ ಕಳಶದ ಸುತ್ತಲೂ ಕೂಡ 8 ಪೀಸ್ನ ಇಟ್ಕೋಬೇಕು, ಅಂದರೆ 8 ಗಂಟನ್ನು ಇಟ್ಕೋಬೇಕು, ಆಯಿತಾ? 8 ಗಂಟನ್ನು ಇಟ್ಕೊಂಡು ವರಮಹಾಲಕ್ಷ್ಮಿನ ಕೂರಿಸ್ಬೇಕು. ಅದನ್ನು ಕಾಣಿಸುತ್ತೆ ಅಂದರೆ ಬೇಕಾದ್ರೆ ಅದ್ರ ಮೇಲೆಲ್ಲ ಸೀರೆ ಎಲ್ಲ ಮುಚ್ಚಿ ಎಲ್ಲ ಮಾಡ್ಬೋದು. ಇದು ಯಾಕಂದರೆ ಗುಪ್ತವಾಗಿರ್ತಕ್ಕಂಥ ಒಂದು ಇದು ಸಾಧನೆ.
ಓಕೆ
ಅದ್ರ ಜೊತೆಗೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ವರಮಹಾಲಕ್ಷ್ಮಿಯ ಏನು ಒಂದು ಕಳಶವನ್ನು ಸ್ಥಾಪನೆ ಮಾಡ್ತಾರೆ, ಆ ಒಂದು ತಟ್ಟೆಯ ಕೆಳಗಡೆ ಒಂದು ಮಂಡಲವನ್ನು ಬರಿಬೇಕು, ಅಂದರೆ ಚಕ್ರವನ್ನು ಬರಿಬೇಕು. ಯಾವ ಥರ ಬರಿಬೇಕು ಅಂದರೆ 8 ಪದ್ಮಗಳನ್ನ ಹಾಕಿ ಅದರಲ್ಲಿ ಶ್ರೀಂ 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 ಅಂತಕ್ಕಂಥ ಬೀಜಾಕ್ಷರವನ್ನು ಬರೆದು ಮಧ್ಯದಲ್ಲಿ ಯಾರು ಯಜಮಾನ ಇರ್ತಾನೆ, ಆ ಮನೆಗೆ ಮೇನ್ ಯಜಮಾನ ಯಾರು ಇರ್ತಾನೆ, ಆ ಯಜಮಾನನ ಹೆಸರನ್ನು ಬರೆದು ಅದ್ರ ಮೇಲೆ ಇದನ್ನು ಅರ್ಶಿನ ಕುಂಕುಮ ಅಥವಾ ಕಲರ್ಸು ಯಾವುದ್ರಲ್ಲಾದರೂ ಬರಿಬೋದು, ಅದ್ರ ಮೇಲೆ ಈ ತಟ್ಟೆಯನ್ನು ಇಡಬೇಕು. ಇದು ಬಹಳ ಗುಪ್ತವಾಗಿರ್ತಕ್ಕಂಥದ್ದು.
ಓಕೆ.
ಇನ್ನು ಎರಡನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಕೊನೆಯದಾಗಿ ಏನಪ್ಪ ಅಂತ ಹೇಳಿದ್ರೆ, ಒಂದು ಅರ್ಶಿಣದ ಒಂದು ಪೇಪರ್ ಇರಬೇಕು. ಅರ್ಶಿಣದ ಪೇಪರನ್ನು ತಗೊಂಡು ಈ ಥರ ಒಂದು ಪೇಪರನ್ನು, ಅರ್ಶಿಣದ ಪೇಪರನ್ನು ತಗೊಂಡು ಇದ್ರ ಮೇಲೆ ಮನೆಯವರ ಸಂಪೂರ್ಣವಾಗಿರ್ತಕ್ಕಂಥ ಹೆಸರನ್ನು ಬರೆದು ಒಂದು ಸ್ವಸ್ತಿಗೂ ಒಂದು ಓಂ ಅಂತಕ್ಕಂಥ ಒಂದು ಚಿತ್ರವನ್ನು ಬರೆದು ಕೆಳಗಡೆ ಶ್ರೀರಸ್ತು ಶುಭಮಸ್ತು ಸನ್ಮಂಗಳಾನಿ ಭವಂತು ಅಂತಕ್ಕಂಥ ಮಂತ್ರವನ್ನು, ಶ್ರೀರಸ್ತು ಶುಭಮಸ್ತು ಸನ್ಮಂಗಳಾನಿ ಭವಂತು ಅಂತಕ್ಕಂಥ ಒಂದು ಮಂತ್ರವನ್ನು ಬರೆದು ಅದರಲ್ಲಿ ಸ್ವಲ್ಪ ಅರ್ಶಿಣ ಕುಂಕುಮ ಅಕ್ಕಿಯನ್ನು ಹಾಕಿ ಸುರುಳಿ ಸುತ್ತಿ ರೇಷ್ಮೆ ದಾರದಲ್ಲಿ ಕಟ್ಟಿ ಅದನ್ನು ಕೂಡ ಕಳಶದ ಕೆಳಗಡೆ ಇಟ್ಬಿಡಬೇಕು, ಆಯಿತಾ? varamahalakshmi ಹಬ್ಬ ಆಗುತ್ತೆ, ಆಯಿತಾ? 2 ದಿವಸ ಬಿಟ್ಟೋ 3 ದಿವಸ ಬಿಟ್ಟೋ, ಕೆಲವರು ಒಂದು ವಾರ ಇಟ್ಕೋತಾರೆ, ಇಟ್ಕೊಂಡು ಅದನ್ನೆಲ್ಲ ವಿಸರ್ಜನೆ ಮಾಡ್ತಾರೆ. ವಿಸರ್ಜನೆ ಮಾಡಾದ್ಮೇಲೆ ಆ ಚಂಬೊಳಗಡೆ ಇರುವಂಥ ಅಕ್ಕಿನ ಅಳ್ದಾಗ ಅದರಲ್ಲಿ ಎಷ್ಟು ಹಲ್ದಿ ತೂಕ ಮಾಡಿರ್ತಾರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರುತ್ತೆ. ಇದೇ ಮಾಯೆ ಅಂದರೆ.
ಸೊ ಹೌದಾ?
ಸೊ ಏನು ಹಾಕಿರ್ತೀರೋ ಅದು ಅಳತೆನ ಸರಿಯಾಗಿ ಇಟ್ಕೊಂಡು ನೆಕ್ಸ್ಟ್ ಅಳತೆ ಮಾಡಿದಾಗ ಸೊ ಅದು ಹಿಗ್ಗಿರಬೇಕು.
ನೆಕ್ಸ್ಟ್ ಮಾಡಿದಾಗ ಸ್ವಲ್ಪ ಜಾಸ್ತಿ ಆಗಿರುತ್ತೆ ಅದು ಅಕ್ಕಿ. ಆ ಎನರ್ಜಿ, ಅದು ಶಕ್ತಿ, ಅದು ಜಾಸ್ತಿ ಆಗಿರುತ್ತೆ,
ಓಕೆ, ಉದ್ಭವ ಅಂದರೆ ಉತ್ಪತ್ತಿ ಆಯಿತು.
ಉತ್ಪತ್ತಿ ಆಗಿರುತ್ತೆ. ಏನು ಮಾಡಬೇಕು, ಆ ಕಳಶದಲ್ಲಿರ್ತಕ್ಕಂಥ ಅಕ್ಕಿಯನ್ನು ಮನೆಯಲ್ಲಿ ಎಲ್ಲ ಮೂಲೆಗಳಿಗೂ ಹಾಕಬೇಕು.
ಹ್ಞೂ
ಅಕ್ಕಿ ಡಬ್ಬದಲ್ಲಿ ಹಾಕಿಡಬೇಕು. ಅದನ್ನು ಸ್ವೀಟನ್ನೇ ಮಾಡಬೇಕು ಆ ಅಕ್ಕಿಯಿಂದ, ಬೇರೆ ಏನು ಮಾಡೋಂಗಿಲ್ಲ, ಆಯಿತಾ.
ಹ್ಞೂ ಹ್ಞೂ
ಅದು ಆಮೇಲೆ 8 ಮೂಲೆಯಲ್ಲಿ 8 ಗಂಟನ್ನು ಕಟ್ಟಿರ್ತೀವಿ. ಆ 8 ಗಂಟನ್ನು ತಗೊಂಡು ನಿಮ್ಮ ಮನೆಯ ಉತ್ತರ, ಇದು ಈಶಾನ್ಯ ಮೂಲೆಯಲ್ಲಿ ಅಥವಾ ಉತ್ತರ ದಿಕ್ಕಲ್ಲಿ, ದೇವಮೂಲೆ ಅಂತ ಹೇಳ್ತೀವಲ್ಲ, ಅಲ್ಲಿ ಆ ಗಂಟನ್ನು 8 ಗಂಟನ್ನು ಸೇರಿ ಒಂದು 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 ಗಂಟನ್ನು ಮಾಡಿಬಿಟ್ಟು ಕಟ್ಬೋದು. ಇಲ್ವಾ ಭೂಮಿ ಒಳಗಡೆ ಹಾಕಬೇಕು ಅಂದರೆ ಹಾಕ್ಬೋದು, ತೆಗೆದು ಹಾಕ್ಬೋದು. ಮತ್ತು ಅದು ಇಲ್ಲ ಅಂತ ಹೇಳಿದ್ರೆ ಆ 8 ಗಂಟನ್ನು ಕೂಡ ತುಂಬ ಸಂರಕ್ಷಣೆ ಮಾಡಿ ಹುಷಾರಾಗಿ ಇಟ್ಟಿರಬೇಕು. ಭೂಮಿ ಒಳಗಡೆ ಹಾಕಿದ್ರೆ ಏನು ತೆಗಿಬೇಕು ಅಂತಿಲ್ಲ, ಹಾಗೆ ಇಟ್ಟಿದ್ರೆ ಮಾತ್ರ ಅದನ್ನು ತೆಗೆದು ನೆಕ್ಸ್ಟ್ ವರ್ಷದಲ್ಲಿ ನೀರಿಗೆ ಬಿಟ್ಟು ಮತ್ತೆ 8 ಗಂಟನ್ನು ಕಟ್ಟಿಡಬೇಕು. ಮತ್ತು ಇದರಲ್ಲಿ ಏನು ನಾವು ಅದನ್ನು ಚೀಟಿ ಸುತ್ತಿ ಇಟ್ಟಿರ್ತೀವಲ್ಲ, ಅದನ್ನು ಪರ್ಮನೆಂಟಾಗಿ ಯಾವತ್ತೂ ಅದನ್ನು ತೆಗಿಬಾರ್ದು. ಅದನ್ನು ಮನೆ ಮೇಲ್ಗಡೆ ಅದು ಇಡಬೇಕು. ಇಟ್ಟಾಗ ಏನಾಗುತ್ತೆ ಅಂದರೆ ಧನಾಕರ್ಷಣೆ ಆಗುತ್ತೆ. ಮನೆ ಒಳಗಡೆ ಲಕ್ಷ್ಮಿ ತಾಂಡವಾಡ್ತಾ ಇರ್ತಾಳೆ, ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲ ಆಗುತ್ತೆ.
ಓಕೆ. ಹ್ಞೂ
ಇದು ವರಮಹಾಲಕ್ಷ್ಮಿಯ ವಿಶೇಷ. ಆ ಒಂದು ಮಹಾಲಕ್ಷ್ಮಿ ಎಲ್ಲರಿಗೂ ಕೂಡ ಕೃಪೆಯನ್ನು ಕೊಡ್ತಾಳೆ. ಬಡವರು, ಶ್ರೀಮಂತರು, ಅವರು ಇವರು ಅಂತ ಏನು ನೋಡೋದೇ ಇಲ್ಲ. ಬಡವರಿದ್ದರೆ ಅವ್ರನ್ನ ಒಂದು ಒಳ್ಳೆಯ ಒಂದು ಸ್ಥಿತಿ ಕರ್ಕೊಂಬರೋಂಥ ಶಕ್ತಿ ಆ ದೇವಿಗಿದೆ.
ಹ್ಞೂ
ಈ ಒಂದು ಸಿದ್ಧಿ ಏನಿದೆ, ಚಿಕ್ಕದಾಗಿರ್ತಕ್ಕಂಥ ತಂತ್ರ ಮಾಡಿದ ತಕ್ಷಣ ತುಂಬ ಅನುಕೂಲ ಆಗಿದ್ದಿದೆ. ತುಂಬ ಜನಕ್ಕೆ ನಾನು ಹೇಳಿದ್ದೀನಿ. ಇವತ್ತೇನು ಅಂತ ಹೇಳಿದ್ರೆ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಮೀಡಿಯಾದಲ್ಲಿ ಎಷ್ಟು ಜನ ಸಬ್ಸ್ಕ್ರೈಬರ್ಗಳು, ಲೈಕ್ಸ್ ಕೊಡೋರು ಎಲ್ಲ ಇರ್ತಾರೆ. ಅವರೆಲ್ಲ ನೋಡಿ ಒಂದಷ್ಟು ಜನ ಇದನ್ನು ಭಕ್ತಿಪೂರ್ವಕವಾಗಿ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ಅನುಕೂಲ ಆಗಿಬಿಡುತ್ತೆ. ಅವರಿಗೆ ವಿಶೇಷವಾಗಿರ್ತಕ್ಕಂಥ ಲಕ್ಷ್ಮೀ ಕೃಪಾ ಕಟಾಕ್ಷ ಮನೆಯಲ್ಲಿ ಯಾವಾಗಲೂ ಕೂಡ ಇದ್ದೇ ಇರುತ್ತೆ. ಇದನ್ನು ನಾವು ಏನು ಮಾಡ್ಬೋದು ಅಂದರೆ ಆ ಗಂಟನ್ನು ಸ್ವಲ್ಪ ಗಂಟನ್ನು 4 ಗಂಟೆ ಮನೆ ಇಟ್ಟು 4 ಗಂಟನ್ನು ತೊಗೊಂಡೋಗಿ ಅಂಗಡಿಯಲ್ಲಿ, ಫ್ಯಾಕ್ಟ್ರಿಗಳಲ್ಲಿ ಕೂಡ ಇಡ್ಬೋದು, ಅಥವಾ ಎಲ್ಲಿ ವ್ಯಾಪಾರ ಸ್ಥಳದಲ್ಲೂ ಕೂಡ ಇದನ್ನು ಇಡ್ಬೋದು, ಸ್ಕೂಲಲ್ಲಿ ಇಡ್ಬೋದು.
ಸೊ ಉದ್ಯೋಗ ಸ್ಥಳಗಳು.
ವಿದ್ಯಾಕರ್ಷಣೆ ಆಗುತ್ತೆ. ಸೊ ಆಕರ್ಷಣೆಗೆ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಸೊ ವೀಕ್ಷಕರೇ, ಎಲ್ಲರೂ varamahalakshmi ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಎಲ್ಲರೂ ಹಬ್ಬ ಮಾಡ್ತೀರಾ ಕಾಮನ್ನಾಗಿ. ಸೊ ಈ ಒಂದು ವಿಚಾರನ ಗಮನದಲ್ಲಿ ಇಟ್ಕೊಂಡು ಪೂಜೆಗಳು ಮಾಡೋದ್ರಿಂದ ಅದು ಒಂದು ರೀತಿ ಪೂಜೆಗೆ ಒಂದು ಫಲ ಸಿಕ್ಕಿದ್ದ ಲೆಕ್ಕಕ್ಕೆ ಸಿಗುತ್ತೆ, ಫಲ ಸಿಕ್ಕದಂಗೆ ಆಗುತ್ತೆ, ಲಕ್ಷ್ಮಿ ಆಕರ್ಷಣೆ ಆಗಿ. ಸೊ ಎಲ್ಲರ ಕುಟುಂಬ ಒಳ್ಳೇದಾಗಲಿ, ಎಲ್ಲರಿಗೂ ದುಡ್ಡಿಂದ ಅವಶ್ಯಕತೆ ಇದೆ, ಅದು ಅಂದರೆ ನೀಡಲಿ ಅಂತ, ದುಡ್ಡಿಂದು ಏನೆಲ್ಲ ಸಮಸ್ಯೆಗಳಿದೆ ಅವೆಲ್ಲ ಬಗೆಹರಿಲಿ, ದುಡ್ಡಿನ ಒಂದು ಆಕರ್ಷಣೆ ಆಗಬೇಕು ಎಲ್ಲರಿಗೂ.
ಹೌದು, ಅನುಕೂಲ ಆಗಲಿ ಅಂತ. ಹೌದು. ಹ್ಞೂ.
ಈ ವಿಚಾರನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ಸೊ ಇದನ್ನು ಸದುಪಯೋಗ ಮಾಡ್ಕೊಳ್ಳಿ, ಎಲ್ಲರೂ ಬಳಸ್ಕೊಳ್ಳಿ ಅಂತ ಹೇಳಿ ಕೇಳ್ಕೊತ, ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ santhosh bhat ಜೊತೆ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.